ಉಡುಪಿ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ರೈತರ ವಿವಿಧ ಬೇಡಿಕೆಗಳ ಈಡೇರಿಸಿ ಆಗ್ರಹಿಸಿ ಮಣಿಪಾಲದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಶಾಸಕ ಯಶ್ಪಾಲ್ ಸುವರ್ಣ, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾ ನವೀನ್ ಕುಮಾರ್, ಉಡುಪಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಕಮಲಾಕ್ಷ ಹೆಬ್ಬಾರ್ ಸೇರಿದಂತೆ ಹಲವು ಪ್ರಮುಖರು
ಇಂಥ ಚಳಿ ಮಳೆಯಲ್ಲಿಯೂ ಕೂಡ
ಇವತ್ತಿನ ಈ ಒಂದು ಕೃಷ್ಣನಾಡಿನಲ್ಲಿ ನಡೆಯುವಂತ ಈ ಹೋರಾಟ ಕೇವಲ ಇವತ್ತಿಗೆ ಮಾತ್ರ ಸೀಮಿತವಲ್ಲ.
ಭಾಗಿಯಾಗಿದ್ದರು. ಯಶ್ಪಾಲ್ ಸುವರ್ಣ, ಕೇಂದ್ರ ಸರ್ಕಾರ ರೈತರ ಕಲ್ಯಾಣಕ್ಕಾಗಿ ಹಲವು ಯೋಜನೆಗಳನ್ನು ಜಾರಿ ಮಾಡಿದೆ.
ನಾನು ಕಮಲಾಕ್ಷಿ ಹೇಳಿದೆ, ಗೋವುಗಳನ್ನು ತರುವಂತ ಕೇವಲ ಇವತ್ತು 4 ಗೋವುಗಳನ್ನು ಮಾತ್ರ ನಾವು ತಂದಿದ್ದೇವೆ.
ಆದರೆ ರಾಜ್ಯ ಸರ್ಕಾರ ರೈತರ ಜೇಬಿಗೆ ಕನ್ನ ಹಾಕುವ ಕೆಲಸ ಮಾಡುತ್ತಿದೆ.
ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದಲ್ಲಿ ಇದೇ DC ಕಚೇರಿ ಒಳಗೆ ಸುಮಾರು 50 ಗೋವುಗಳನ್ನು ಕಟ್ಟುವ ಮೂಲಕ ರೈತಾಪಿ ವರ್ಗದವರಿಗೆ ನ್ಯಾಯ ಕೊಡುವಂತ ಕೆಲಸ ಈ ರೈತ ಮೋರ್ಚಾದ ಮೂಲಕ ಮಾಡ್ತೇವೆ ಎಂಬ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ.
ಇದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಹೇಳಿದರು.
ದರೋಡೆಗಳು
ಡಾ ನವೀನ್ ಕುಮಾರ್, ಕಳೆದ ಒಂದು ವರ್ಷದ ಅವಧಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿಲ್ಲ. ರೈತರ ಹಿತ ಕಾಪಾಡುವ ಕೆಲಸವನ್ನು ಕಡೆಗಣಿಸಲಾಗಿದೆ. ಬದಲಾಗಿ ಅಪರಾಧಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಿದೆ ಎಂದು ಹೇಳಿದರು.
ಈ ಸುಂದರ ಕರ್ನಾಟಕ ನಾಡಿನ ಜನರನ್ನ ಯಾವುದೇ ಕಾರಣಕ್ಕೂ ನೀವು ವಂಚಿಸಬೇಡಿ. ರೈತರು ನಿಮಗೆ ಯಾಕೆ ಅನ್ಯಾಯ ಮಾಡಿದ್ದಾರೆ? ರೈತರ ಬಗ್ಗೆ ಯಾಕೆ ನಿಮ್ಗೆ ಅಷ್ಟೊಂದು ನಿರ್ಲಿಪ್ತತೆ? ರೈತರ ಬಗ್ಗೆ ಯಾಕೆ ನಿಮ್ಗೆ ಕಾಳಜಿ ಇಲ್ಲ?
ನಂಬಿಕೆ ಕಳ್ಕೊಳ್ಳೋದು ಯಾವಾಗ ಕೇಳಿದ್ರೆ ಆ 8 ತಿಂಗಳ ಪ್ರೋತ್ಸಾಹಧನವನ್ನು
ಕಮಲಾಕ್ಷ ಹೆಬ್ಬಾರ್, ರಾಜ್ಯದ ರೈತರಿಗೆ ಬಾಕಿ ಇರುವ ಹಾಲು ಪ್ರೋತ್ಸಾಹಧನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಕೂಡಲೇ ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
5 ರೂಪಾಯಿ ಪ್ರೋತ್ಸಾಹಧನದಿಂದ ಮಾತ್ರ. ಅದನ್ನು ಕೂಡ ನೀವು ಗ್ಯಾರಂಟಿ ಕೊಡಿ, ತೊಂದರೆ ಇಲ್ಲ, ಗ್ಯಾರಂಟಿಯನ್ನು ಇನ್ನೂ ಜಾಸ್ತಿ ಕೊಡಿ, ಪರವಾಗಿಲ್ಲ. ಆದರೆ ಏನು ಮೂಲಭೂತ ಸೌಕರ್ಯ ಉಂಟು ಹೈನುಗಾರರಿಗೆ, ಅದು ಹೈನುಗಾರಿಕೆ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅದನ್ನ ಕೊಟ್ಟು ಗ್ಯಾರಂಟಿಯನ್ನ ಕೊಡಿ.